Hi YouTube family, welcome back to my YouTube channel 3 kids super mom. ಇವತ್ತು ನಾನು ಬೆಣ್ಣೆ ತೆಗೆದು ತುಪ್ಪ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 1 kg ಅಷ್ಟು ನಾನು ಬೆಣ್ಣೆ ಹಾಕಿದ್ದೀನಿ. ಮತ್ತು ಒಂದು ಪ್ಯಾನಲ್ಲಿ ನಾನೊಂದು ಹಾಫ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕಿದ್ದೀನಿ. ಆಮೇಲೆ ಒಂದು 7-8 ಕಾಳಷ್ಟು ನಾನು ಮೆಣಸು ಹಾಕಿದ್ದೀನಿ. ಆ ಮೆಂತ್ಯ ಫುಲ್ಲು ಗೋಲ್ಡನಿಶ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಕಡೆ ಬೆಣ್ಣೆನೂ ನಾನು ಕಾಯಕ್ಕಿಟ್ಟಿದ್ದೀನಿ. ಅದೆಲ್ಲ ಬೆಣ್ಣೆ ಗಟ್ಟಿ ಇರೋದ್ರಿಂದ ಸ್ವಲ್ಪ ಮೆಲ್ಟ್ ಆಗಬೇಕು. ಅದು ಚೆನ್ನಾಗಿ ಮೆಲ್ಟ್ ಆಗ್ತಾ ಇದ್ದ ಹಾಗೇನೆ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಏನು ವೈಟ್ ಕಲರೆಲ್ಲ ಇದೆಯಲ್ಲ, ಅದೆಲ್ಲ ಫುಲ್ಲು ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕುದಿಬೇಕು. ಅದು ಕುದಿ ನೋಡಿ, ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ತುಪ್ಪ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇರತ್ತೆ. ಇನ್ನೂ ಈಗ ಸ್ಟಾರ್ಟ್ ಆಗಿದೆ. ಅದು ಬಬಲ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಅದು ಚೆನ್ನಾಗಿ ಬಬಲ್ಸ್ ಬರಬೇಕು ಆ ಥರ. ಆ ವೈಟ್ ವೈಟ್ ನೊರೆ ಏನು ಕಾಣ್ತಿದೆ ಅದು ಫುಲ್ಲು ಹೋಗಬೇಕು. ಅದು ಫುಲ್ಲು ಹೋದ್ರೇ ನಮಗೆ ತುಪ್ಪ ಬರೋದು. ಹಾಗಾಗಿ ಆಮೇಲೆ ನಾನು ಒಂದು ಸ್ವಲ್ಪ ಏನು ನುಗ್ಗೆ ಸೊಪ್ಪು ಇರುತ್ತಲ್ಲ, ಆ ನುಗ್ಗೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ತುಂಬ ಒಳ್ಳೆಯದು ನುಗ್ಗೆ ಸೊಪ್ಪು ಹಾಕೋದ್ರಿಂದ. ಅದನ್ನು ಹಾಕಿಬಿಟ್ಟು ಮತ್ತೆ ಅದನ್ನು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಹಾಕ್ದಿದ್ದಂಗೆ ಮತ್ತೆ ನಾನು ಏನು ಮೆಂತೆ ಮತ್ತು ಮೆಣಸನ್ನ ಹುರಿದಿಟ್ಕೊಂಡಿದ್ದೆ, ಅದನ್ನು ಫುಲ್ಲು ನುಣ್ಣಗೆ ಪೌಡರ್ ಮಾಡ್ಕೊಂಡಿದ್ದೀನಿ. ಆ ಪೌಡರ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಇದಾದಮೇಲೆ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಚೆನ್ನಾಗಿ ಕುದಿಬೇಕಿದು. ಎಷ್ಟು ಚೆನ್ನಾಗಿ ಬೆಣ್ಣೆ ಕುದಿಯುತ್ತೋ ಅಷ್ಟು ಚೆನ್ನಾಗಿ ತುಪ್ಪ ಬರುತ್ತೆ. ನೋಡಿ, ಆ ವೈಟ್ ಕಲರೆಲ್ಲ ಏನಿದೆ ಅದೆಲ್ಲ ಫುಲ್ಲು ಕುದ್ದಿ ಕುದ್ದಿ ಅದೆಲ್ಲ ಇದಾಗತ್ತೆ. ಆಮೇಲೆ ಒಂದು 5-6 ಹರಳಷ್ಟು ಉಪ್ಪು ಹಾಕಿದ್ದೀನಿ ನಾನು. ಈಗಲೇ ದಪ್ಪ ಉಪ್ಪು ಈಗಲೇ ಹಾಕೋದ್ರಿಂದ ಕುದಿಯೋ ಇದರಲ್ಲಿ ಮೆಲ್ಟ್ ಆಗತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಆಮೇಲೆ ಒಂದೆರಡು ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ. ನಾನು ಯಾವಾಗಲೂ ಅಷ್ಟೇ ಬೆಣ್ಣೆ ತೊಗೊಂಡೆ ತುಪ್ಪ ಮಾಡ್ಕೊತೀನಿ, ಹೊರ್ಗಡೆ ತುಪ್ಪ ತೊಗೊಳಕ್ಕೆ ಹೋಗಲ್ಲ, ಮಕ್ಳಿಗೆ ಕೊಡೋದು ಅಂತ ಹೇಳ್ಬಿಟ್ಟು ಅಷ್ಟೇ. ಮತ್ತು ಏನಾದರೂ ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಹಾಕೋಬೋದು, ಬಟ್ ನಂಗೆ ಅವತ್ತು ವೀಳ್ಯದೆಲೆ ಸಿಕ್ಕಲಿಲ್ಲ, ಹಾಗಾಗಿ ನಾನು ಯೂಸ್ ಮಾಡಲಿಲ್ಲ. ವೀಳ್ಯದೆಲೆ ಇದ್ದರೆ ಇದೇ ಟೈಮಲ್ಲಿ ವೀಳ್ಯದೆಲೆನೂ ಹಾಕ್ಕೋಬೋದು. ಒಬ್ಬೊಬ್ಬರು ಬೆಳ್ಳುಳ್ಳಿ ಹಾಕ್ತಾರೆ, ಬಟ್ ನಂಗೆ ಬೆಳ್ಳುಳ್ಳಿ ಸ್ಮೆಲ್ ಅಷ್ಟು ಇಷ್ಟ ಆಗಲ್ಲ ಅದರಲ್ಲಿ ಹಾಕಲಿಕ್ಕೆ, ಹಾಗಾಗಿ ನಾನು ಯೂಸ್ ಮಾಡಲ್ಲ ಅಷ್ಟೇ. ನೋಡಿ, ಅದು ಚೆನ್ನಾಗಿ ಕುದೀತಿರೋದ್ರಿಂದ ಈಗ ದಪ್ಪ ದಪ್ಪ ಬಬಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಈ ಥರ ಚೆನ್ನಾಗಿ ಬಬಲ್ಸ್ ಬರಬೇಕು. ಈಗ ನಮ್ಮ ತುಪ್ಪ ರೆಡಿ ಆಗ್ತಾಯಿದೆ ಅಂತ. ಹೀಗೆ ಚೆನ್ನಾಗಿ ಕುದಿಯೋಕ್ಕೆ ಬಂತು ಅಂದರೆ ಈಗ ತುಪ್ಪ ರೆಡಿ ಆಗ್ತಾಯಿದೆ. ಹಿಂಗೆ ಚೆನ್ನಾಗಿ ಕುದಿಯೋಕ್ಕೆ ಬರ್ಬೇಕು ನೋಡಿ. ಆ ಥರ ಎಲ್ಲ ಏನು ಅದು ವೈಟ್ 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 ಕಾಣ್ತಿದೆ ಅದೆಲ್ಲ ಹೋಗುತ್ತೆ. ಹೋಗ್ಬಿಟ್ಟು ಹಾಲು ಹೇಗೆ ಉಕ್ಕಕ್ಕೆ ಸ್ಟಾರ್ಟ್ ಇದು ಹಾಲು ಕುದ್ಮೇಲೆ ಹೇಗೆ ಉಕ್ಕಕ್ಕೆ ಸ್ಟಾರ್ಟ್ ಆಗುತ್ತೆ ಆ ಥರ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಅದು ಏನು ಗಸಿ ಎಲ್ಲ ಇರುತ್ತೋ ಅದೆಲ್ಲ ಕೆಳಗಡೆ ಹೋಗಿ ಕುತ್ಕೊಳ್ಳುತ್ತೆ. ಅಲ್ಲಿ ತನಕನೂ ಚೆನ್ನಾಗಿ ಕುದಿಸ್ಕೊಬೇಕು. ನಾವು ಎಷ್ಟು ಚೆನ್ನಾಗಿ ತುಪ್ಪ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ಬೆಣ್ಣೆ ಕುದಿಸ್ತೀವೋ ಅಷ್ಟು ಚೆನ್ನಾಗಿ ತುಪ್ಪ ಬರುತ್ತೆ. ನಾವು ಮೇನ್ ಇರೋದಂದರೆ ಕುದಿಸೋದ್ರಲ್ಲೇನೆ.
ಅದೆಲ್ಲ ಫುಲ್ಲು ಬಿಟ್ಕೊಂಡಿದೆ. ಇವಾಗ 90% ನಮ್ಮದು ತುಪ್ಪ ರೆಡಿ ಆಗಿದೆ ಅಂಥೇಳಿ. ಇವಾಗ ನಾನು ಏನು ಮಾಡ್ತೀನಿ, ಒಂದು ಎರಡು ಅಲ್ಲಿ ಏನು ನೀರು ತೊಗೊಂಡಿನಿ ಅಷ್ಟು ಹಾಕಲ್ಲ, ಒಂದು ಎರಡು ಡ್ರಾಪ್ ಅಷ್ಟೇ ನೀರು ಹಾಕ್ತೀನಿ. ಅದು ನೀರು ಹಾಕೋದ್ರಿಂದ ಮತ್ತೆ ಕುದಿಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ ಅದು, ಆಗ ತುಪ್ಪ ತುಂಬ ಮರಳು ಮರಳಾಗಿ ಬರುತ್ತೆ. ಒಬ್ಬೊಬ್ಬರು ಸಕ್ಕರೆ ಎಲ್ಲ ಹಾಕ್ತಾರೆ, ಸಕ್ಕರೆ ಯೂಸ್ ಮಾಡಲ್ಲ ನಾವು, ಹಾಗಾಗಿ ಹಾಕಲ್ಲ ನಾನು ಸಕ್ಕರೆನ. ಒಂದು ಪಿಂಚ ಸಕ್ಕರೆ ಎಲ್ಲ ಹಾಕ್ತಾರೆ, ಬಟ್ ಅಷ್ಟು ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕಲ್ಲ. ನೀರು ಹಾಕಿದ್ರೆ ಸಾಕು, ಒಂದು ಎರಡೇ ಎರಡು ಡ್ರಾಪಸ್ ನೀರು ಹಾಕಿದ್ರೆ ಅದು ಮತ್ತೆ ಕುದೀಲಿಕ್ಕೆ ಸ್ಟಾರ್ಟ್ ಆಗೋದ್ರಿಂದ ಮತ್ತೆ ಅದು ಮರಳು ಮರಳಾಗತ್ತೆ. ಮತ್ತು ಸ್ಮೆಲ್ಲಿಗೋಸ್ಕರ ನಾನು ಒಂದು ಎರಡು ಲವಂಗ ಹಾಕ್ತಾಯಿದ್ದೀನಿ, ಒಂದೇ ಒಂದು ಏಲಕ್ಕಿ ಹಾಕ್ತೀನಿ. ಏಲಕ್ಕಿದು ಮತ್ತು ಲವಂಗದ್ದು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇದು ಚೆನ್ನಾಗಿ ಕುದಿಬೇಕು. ಈಗ ನೋಡಿ, ಮತ್ತೆ ಅದು ಈಗ ತುಪ್ಪ ಎಲ್ಲ ಬಿಟ್ಕೊಂಡಿರೋದ್ರಿಂದ ಈಗ ಹಾಲು ಉಗ್ದು ಬಂದಾಗ ಹೇಗೆ ಥರ ಕುದಿಯುತ್ತೋ ಆ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಕುದಿಯೋಕ್ಕೆ ಸ್ಟಾರ್ಟ್ ಆದರೆ ನಮ್ಮ ತುಪ್ಪ ರೆಡಿಯಾಗಿದೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಕುದಿಬೇಕು. ಇದನ್ನ ನಮ್ಮ ಅಜ್ಜಿಯಿಂದ ಕಲ್ತಿರೋದು. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು ತುಪ್ಪ ಎಲ್ಲ, ಅವರೇ ನಂಗೆ ಹೇಳ್ಕೊಟ್ಟಿದ್ದು. ನನಗಂತೂ ಫುಲ್ ಪರ್ಫೆಕ್ಟಾಗಿ ಅಡುಗೆ ಏನೂ ಬರ್ತಾಯಿರಲಿಲ್ಲ, ಅವರು ನೋಡೇ ನಾನು ಕಲ್ತಿದ್ದು, ಅಜ್ಜಿನೂ ಮತ್ತು ಅತ್ತೆನ ನೋಡಿ. ನೋಡಿ ಇವಾಗ ಫುಲ್ಲು ನಮ್ಮ ತುಪ್ಪ ರೆಡಿಯಾಗಿದೆ. ನೋಡಿ ಇವಾಗ ನಾನು ಆಫ್ ಮಾಡಿದ್ದೀನಿ ಫ್ಲೇಮ್ನ, ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿರತ್ತೆ, ತುಂಬ ಟೇಸ್ಟಿಯಾಗಿರತ್ತೆ. ನಾನು ಫುಲ್ ತಣ್ಣಗಾದ್ಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ಮರಳು ಮರಳು ಮರಳಾಗಿರತ್ತೆ ಅಂತ ಹೇಳಿಬಿಟ್ಟು. ಇದು ಫುಲ್ ತಣ್ಣಗಾದ್ಮೇಲೆ ನಾನು ಇವಾಗ ಅದನ್ನು ಸ್ಟ್ರೈನ್ ಮಾಡ್ಕೊತಾ ಇದ್ದೀನಿ ತುಪ್ಪದ ಬಾಕ್ಸಿಗೆ. ಕೆಳಗಡೆ ಏನು ನಾವು ಕುದಿಸಿದಾಗ ಗಸಿ ಬಂದಿರುತ್ತೆ, ಅದೆಲ್ಲ ಕೆಳಗಡೆ ಇರುತ್ತೆ. ಮತ್ತು ಆ ಮೆಂತೆ ಮತ್ತು ಮೆಣಸಿಂದೆಲ್ಲ ಇರುತ್ತಲ್ಲ, ಎಲ್ಲ ಇರುತ್ತೆ. ನೋಡಿ ನೆಕ್ಸ್ಟ್ ಡೇಗೆ ಎಷ್ಟು ಮರಳು ಮರಳಾಗಿದೆ. ಅಡ್ವರ್ಟೈಸಲ್ಲಿ ಹೇಳ್ತಾರೆ ಮರಳು ಮರಳಾದ ತುಪ್ಪ ಅಂತ, ಆ ಥರ ಇರುತ್ತೆ, ಸಖತ್ತಾಗಿರುತ್ತೆ ತುಪ್ಪ ಮಾತ್ರ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. Thank you for watching. Please ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, bye.